ఎరనే మ్యాచ్ స్టార్ట్ ఆగితే తీర్దాళ తండ్రి బా ఈ తీర్దాళ ఊరినవ్ ఈ పైల్వన ఎల్ బా సల ఆడి ఆడిహార అదే రీతి ఇవరు ఏన్తార నోడు కొ తండగార్ దాడి ఏ మనసున్యడా యాకొ ధైర్య సాల్గూ మొదలైడ్ అయితే దాడి ఐతి ఎర దాళి ప్రభులింగేశ్వర తండగారా వా ఎత్తవిన ఆట శరీర కబడ్డీ ಹಿಂಗ ಎತ್ತರ ಆಟಗಾರ ಸಿಖ್ರ ಆಟದಾಗ ಏನ್ ಬೆಕ್ಕಾದ ಮಾಡಬಹುದು ನೋಡ್ರಿ ಈ ವ್ಯಕ್ತಿನೂ ಹಂಗಾದ ನೋಡ್ರಿ ಆಟಕ್ ಮಾಡಿಸಿದಂಗ ಇವೆಲ್ಲ ಶರೀರಗಳು ಕಬಡ್ಡಿ ಆಟದಾಗ ರೈಡ್ ಮಾಡಾಕ ಮತ್ತು ಹಿಡ್ದಾಗ ಜಂಪ್ ಹೊಡೆದ್ ಬರಕ ಮಾಡ್ಕೊಂಡ್ ಬರಕ ಇವ್ರೆಲ್ಲಾ ಉಪಯೋಗ ಹಾಕರ ಅಂತೆ ತೆನವಾಂತಣ್ಣನ ಮೂರು नंबर ಆಟಗಾರನಿನ ದಾಡಿ हेलो ओंकार 보ಸಲೆ ओंकार सुभाष 보ಸಲೆ ಆ ಕೂಸ ಥರ್ಡ್ ರೈಲ್ ಇಲ್ಲಿ ಕಳ್ಕೊಂಡಿದ್ದ ತತ್ತಾ ಯಾರಿಗಾದರೂ ಥರ್ಡ್ ರೈ ಸಿಂಪ್ ರೈಟ್ ತಂದಾಯ ತಂದ ಅವರು ಕೊಡ್ರಿ ಎಂ ಪಂದ್ಯ ನೋಡ್ರಿ ಖುಷಿಗೆ ಅದ್ಭುತವಾದ ಹಿಡತ ಸುಂದರವಾದ ಹಿಡಿತ ಅಂದ್ರ ಈ ಟೀಮ್ನಾಗ ಅನುಭವನೂ ಐತೆ ಅಂದಂಗ ಜೋರಂಗ್ ಚಪ್ಪಾಳೆ ತಟ್ರಿ ಎಲ್ಲಾರು ಒಂದ್ಸಲ ಅಲ್ಲಿಂದ ಇಲ್ಲಿ ಬಂದಾರ ಅವ್ರ ಪಾಪ ಆಟ ತೋರ್ಸಾಕ ನೀವು ನೋಡಾ ಕೂತವ್ರ ಬರೀ ಚಪ್ಪಾಳೆ ತಂಡ್ರಿ ಸಾಕ ಒಂದನಲ್ಲಿ ಎರಡ್ ಸಲ ಉಂಡ್ ಬರ್ರಿ ಚಪ್ಪಾಳೆ ತಟ್ರಿ

తయారీ మహర్షి వాల్మీకి రేట్ రెడ్డి వచ్చే శ్రీ సిద్దేశ్వర్ ఆయనాపూర్ ಪಕ್ಕದಕ್ಕಿ ಮತ್ತ ನೀವು ರೈಡ್ ಮಾಡವ್ರುಗಳ ಮೇಲೆ ಅದು ಪ್ರೆಷರ್ ತರಬೇಡ್ರಿ ಪ್ರಾಮಾಣಿಕವಾಗಿ ಒಪ್ಕೋಬೇಕು ಹೊರ್ದ ಖರೇ ಇರ್ಬೇಕು ಏ ಇರ್ಲಿ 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 ಇನ್ನಾಟದಾಗ ರಂಗ್ ಬರಕೈತ ನೋಡಿ ಇಷ್ಟೋ ತಕ ಔರ್ ಕೆಲವ ಮಂದಿ ಔಟ್ ಆಗಿ ಹೊರಕುತ್ತಿದ್ರು ಔಟ್ ಟೀಮ್ ತುಂಕೊಳಕೈತ ಇವರ್ ಟೀಮ್ ಲಾಸ್ ಆಗಕೈತ ಅಕಡೆ ಬ್ಯಾಂಕಿನ ಖಾತೆಯದಾಗ ಜಮ ಆಗಕೈತ ಇಕಡೆ ನಷ್ಟ ಆಗಕೈತ ಆ ಬಾಹುರು ಒಬ್ಬ ಸಣ್ಣ ಹುಡುಗರು ಕರ್ಕೊಂಡು ಆಡಾಟರ ವಾ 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 ಏ ಅವನು ಕಾಲ ಗುಣಕ್ಕೆ ಚಲೋ ಆಯ್ತು ಕಾಣಿಸುತ್ತೆ ಹೊರಗೆ ಬಂದಾಯ್ನೋದು ಇವರು ಚಲೋ ಲಕ್ ತಿರುಗಿತು ಒಂದ ಸಲ ಜೋರಾಗಿ ಚಪ್ಪಾಳೆ ತಟ್ಟೋಣ ಅವು ಅವನು ದೈವ ಹಂಗೈಕೊಂಡ್ರಿ ದೊಡ್ಡಾದ್ ಮಾಡಿ ಆಡೈತಾನೆ ನಿಮಗೆ ಯಾರಿಗೂ ಹಂಗ ಸಿಕ್ಕಿಲ್ಲ ಆ ಚಾನ್ಸ್ ಹಣಾಸ ಬೇಡ್ರಿ 14 ತಾರಕ हेलो ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ಕಮಲಾಪುರ್ ಇಲ್ಲಿ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಹದಿನಾಲ್ಕನೇ ತಾರೀಕು ಇದೇ ತಿಂಗಳ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕಬಡ್ಡಿ ಮ್ಯಾಚ್ಗಳು ಇರ್ತವೆ ಅಂತ ನೇರಟ ಆಳ ಮುಂದ ಹೆಂಗ್ ಹೋಗಾಕ್ ಸಾಧ್ಯ ಐತಿ ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆಗೆ ಪುರುಷ ಕಬಡ್ಡಿ ಪಂದ್ಯಾವಳಿ ಹೇಳಿ ಇದು ಹದ್ನಾಕ್ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆಗೆ ಪುರುಷರ ಕಬಡ್ಡಿ ಪಂದ್ಯಾವಳಿಗಳು ನಡೀತಾವ ಅದ್ಭುತವಾದ ಹಿಡಿತ ಯಾರು ಹಿಡಿತಾ ಚಪ್ಪಾಳೆ ಹಿಡಿತ ಕಬಡ್ಡಿ ಆಟದಾಗ ಆ ಕಡೆ ಇಬ್ರು ಈ ಕಡೆ ಇಬ್ರು ಒಂದನೇ ಬಹುಮಾನ ಇಪ್ಪತ್ತು ಸಾವಿರ ಎರಡನೇ ಬಹುಮಾನ ಹದಿನೈದು ಸಾವಿರ ಮೂರನೇ ಬಹುಮಾನ ಹತ್ತು ಸಾವಿರ ನಾಲ್ಕನೇ ಬಹುಮಾನ ಏಳು ಸಾವಿರ ಈ ರೀತಿ ಇರ್ತದ ಆ ಈ ಕೆಮಲಾಪುರದಲ್ಲಿ ನಡೆಯುವಂತ ಮ್ಯಾಚ್ಗಳಲ್ಲಿ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಅವರು ಕಮಿಟಿ ಬಂದಿದ್ದಾರೆ ಅವ್ರ ಪರವಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊತೀವಿ ಪ್ರತಿಯೊಂದು ತಂಡದಾಗ ರೈಟ್ ಕಾರ್ನರ್ ಬಲಗಡೆ ತುದಿಯಲ್ಲಿ ಎಡಗಡೆ ತುದಿಯಲ್ಲಿ ಹಾಗೂ ಮಧ್ಯದಲ್ಲಿ ನಾಲ್ಕು ಜನ ನೇಟ್ ಅಗದಿ ಗಟ್ಟ ಪ್ಲೇಯರ್ ಇದ್ರೆ ಸಾಕು ಆ ಟೀಮಿನ ತೂಕ ಬೇರೆ ಇರ್ತೈತೆ ಗೊ ಬಾಟ ಗಾ ರಾಯ 7 ಮಂದಿನ ಕಂಟ್ರೋಲ್ ಮಾಡಬೇಕು ಇಲ್ಲಿ ಮಾರ್ಶಿ ವಾಲ್ಮೀಕಿ ರೇಡ್ ರೇಡ್ ಸೇ ಶ್ರೀ ಸಿದ್ದೇಶ್ವರ ಐನಾಪور ಮುಂದಿನ ತೇಳಿ ಎರಡು ತಂದಾ ಸಿದ್ದಿದೆ ಇಬೇಕು हगतक हगतक वा वा संद्रय पार आगबेक ಅಂತ ಆರೆ ಬಲಿ ಗೆಟ್ಟಿ ತರ ಚಪಲ ತಟ್ಟ ಒಂದ ಸಲ ಚಪಲ ತಟ್ಟರಿ ಅರದಿ ಅನದನೇ ಹೇ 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 ಎಲ್ಲಿ ಎಲ್ಲಿ ಎತ್ತ Ini warna merah kamb. Eh, ini

ஆட்டாரி தேர் தாழ தண்டி கடை நோடத்த சுந்தரவாத எழுது அன்னோது மக்கள் தேரி ನೀವ್ ಯಾರು ನೋಡಿಲ್ಲವ ನೋಡಿದವ್ರ ಎಲ್ಲಾರು ಚಪ್ಪ ಒಂದ್ಸಲ ಗ್ರೌಂಡ್ ಮಣ್ಣು ಚಾನ್ಶ್ ಹಾಕಿದಿರ್ತದ ಅದಕೈಲಿ ಇಟ್ಟು ಎಳದ್ಯಾಡ್ರು ಏನಾಗಂಗಿಲ್ಲ ನೀವು ಉಣೆ ಆಗಿ ಹಿಂಗೆ ಎಳದ್ಯಾಡ್ರ ಹೋಳಿಗೆ ಪದರ್ ಹೊರದಂಗಾಕದ ಚರ್ಮ ಮೊದಲಾರ್ಧದ ಮುಕ್ತಾಯ ಅರ್ಧ ಆಟ ಮುಗ ಆಟ ಪ್ರಾರಂಭ ಆಯ್ತಾ ಈ ಕಡೆ ನೋಡ್ರಿ ಎಲ್ಲರೂ ಆ ಕಡೆ ಕಡೆ ಎಲ್ಲೂ ನೋಡ್ಬೇಡ್ರಿ ಈ ಆಟದಾಗ ಸಿಕ್ಕ ಮಜಾ ಮತ್ ಮುಂದಿನ ಆಟದಾಗ ಸಿಗ್ತೈತಿ ಗೊತ್ತಿಲ್ಲ ಈಗ ನೋಡ್ಕೊಳದ್ ಕಣ್ ತುಂಬ ಇಪ್ಪತ್ ನಂಬರ್ ಆಟಗಾರನಿಂದ ತಾಳಿ ಕೊಕೊಟ್ನೂರ್ ಪರವಾಗಿ ಅವರಂತೂ ಈಗಾಗ್ಲೇ ಹೆಚ್ಚು ಪಾಯಿಂಟ್ ಮಾಡ್ಕೊಂಡಾರ ತಂಡದ ಆಟಗಾರ ಅರೆ ಅದೇ ಆ ನಮ್ನ ಹಿಡಿದ್ರೆ ವೈರ್ಮ ವೈರ್ ಹಿಡಿತಾರಲ್ಲ ಪಕ್ಕ ಹಂಗ ಎಲ್ಲರೂ ಜೋರಾಚ ಬೇ ಪಾಪ ಈ ಕಡೆ ರೈಡು ಮಾಡ್ತಾನ ಈ ಕಡೆ ಚಾಚು ಮಾಡ್ತಾನ ಎರಡು ಕೌಶಲ್ಯಗಳು ಅದ ಅಂತೇಳಿ ಇವ್ರಿಗೆಲ್ಲ ಸರ್ವಾಂಗೀಣ ಆಟಗಾರ ಅಂತ ಕರಿತಿರ್ತಾರ ಎಲ್ಲಾನು ಬರಬೇಕು ಕ್ರಿಕೆಟ್ ಅದಾಗ ಫೀಲ್ಡಿಂಗ್ ಮಾಡಕ್ ಬರಬೇಕು ಕ್ಯಾಚ್ ಹಿಡಿಯಾಕ್ ಬರಬೇಕು ಬ್ಯಾಟಿಂಗ್ ಮಾಡಕ್ ಬರಬೇಕು ಅವ್ರಿಗೆ ಸರ್ವಾಂಗೀಣ ಆಟಗಾರ ಆತಾರ ಹಂಗ ಕಬಡ್ಡಿ ಆಗ ರೈಡ್ ಮಾಡಕ್ ಬರ್ಬೇಕು ಹಿಡಿಯೋದು ಕಲ್ತಿರ್ಬೇಕು ಈ ಕಡೆ ತೀರ್ದಾಳ ತಂಡದ ದಯಮಾಡಿ ಇಲ್ಲೆಲ್ಲ ಆಟಗಾರರು ಹೊರಗೆ ಹೋಗ್ಬೇಕು ಇಲ್ಲಿ ಬಿಟ್ಟಿ ಅವ್ರನ್ನ ಕಮಿಟಿ ಅವ್ರನ್ನ ಬಿಟ್ಟು ಯಾರು ಇಲ್ಲಿ ನಿದ್ರಬೇಡ ದಯಮಾಡಿ ಅಷ್ಟೇ ಮುಂದ್ ಬರ್ರಿ ಪ್ಲೀಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಯಾರು ಇರಬೇಡ್ರಿ ಪ್ಲೀಸ್ ಅಡಸ್ ರೈತೆ ಗಡಣ ಮಹಾಪ್ರಸಾದ ಪ್ರಾರಂಭದ ಎಲ್ಲರೂ ಕೂಡ ಮಹಾಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ತಿಳ್ಕೊಳ್ತಾ ಇದ್ದೇವೆ ಮಹಾಪ್ರಸಾದವನ್ನ ಸ್ವೀಕರಿಸತಕ್ಕಂತ ಸನ್ನಿವೇಶದಲ್ಲಿ ತಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಸ್ವೀಕರಿಸಬೇಕು ಅನತರ ವೇಸ್ಟ್ ಮಾಡಬಾರ್ದು ಯಾರು ದಯಮಾಡಿ ಮತ್ತೊಬ್ಬರು ಉಣ್ಣಿದರು ಸುಮ್ಮ ಕೆಡಿಸ್ರು ಅಂತ ಕೆಲಸ ನಾವು ಹಾಕ್ಬಾರ್ದು ಹಲೋ ಅದ್ಭುತವಾಗಿ ಹಿಡ್ತಾ ಸೂಡ್ ಮ್ಯಾಲ ಹತ್ತಾರ ನೋಡ್ರಿ ಇದಕ್ಕೆ ಒಂದ್ಸಲ ಜೋರಾಯ್ತ ಬರ್ತೇಳಿ ರೀ ಆ ವ್ಯಕ್ತಿ ಆವಾ ಸುಂದರವಾದ ಆಟದ ಪ್ರದರ್ಶನ ನಮ್ಮ ಅತನಿ ತಾಲೂಕಿನ ತವರಿನ ತಂಡ ಅದ ಭಾಳಷ್ಟು ನಂದಿ ಕೊಕ್ಕಟ್ನೂರ್ಕ್ ಹೋಗಿ ದೇವರಲ್ಲಿ ಬಿಡ್ಕೊಂಡು ಬಂದಿರ್ತೀರಿ ಅದ ಊರಿಂದ ಇದು ತಂಡ ಏ ತಮಾನ್ ಏನ್ ಗೋಟಾಳ್ ಮಾಡಿದ್ರು ಒಂದು ಒಂದು ಅಂಕ ಜಲಬಡ್ರ ನಮ್ಮ ಹೊಲೆ ಕೇರದಾ ತಂಡಕ್ಕೆ ಖಾತೇಲೆ 519 ಸುಮತಿ ಬಾಳ ಅಜದಜಾಂತ್ರ ಐತಿ ಏನಾರ ಕರಾಮಂತ ಮಾಡಿದ್ರೆ ಮಾತ್ರ ಗೆದಿಬೋ ಅದಾ ಸಮಯದ ಬೇಡಿಕೆ ಶ್ರೀ ಶಿವಾಜಿ ಮಾರುತಿ ಅದೇ ರೀತಿ ಈ ಕಬಡ್ಡಿ ಪಂದ್ಯಾವಳಿಯ ಗ್ಯಾಲರಿ ವ್ಯವಸ್ಥೆಯನ್ನು ಮಾಡಿರತಕ್ಕಂತಹ ಸುಮಾರು ಎಪ್ಪತ್ತೊಂದು ಸಾವಿರಗಳ ಒಂದು ಗ್ಯಾಲರಿ ಪ್ರಾಯೋಜಕತ್ವವನ್ನು ವಹಿಸಿರ್ತಕ್ಕಂತಹ ಶ್ರೀ ಅಶೋಕ್ ಶಿವಪ್ಪ ಎಲ್ಲರಿಗೆ ಎಲ್ಲರಿಗೆ ಜ್ವರದ ಚಪ್ಪಾಳೆಯನ್ನು ತಡೋದ್ರ ಮೂಲಕವಾಗಿ ಅಭಿನಂದನೆಗಳನ್ನ ಧನ್ಯವಾದಗಳನ್ನ ಸಲ್ಲಿಸಬೇಕು ಸಾಧವನ ಸಾಧು ಅವರು ಅಂಕ ಐದು ಅಂಕ ಪ್ರಭುಲಿಂಗೇಶ್ವರ ತಂಡದ ಖಾತೆ ಸಮಯ ಹಂಗ ಹೋಗ್ತಾ ಇದೆ ನೋಡೋ ನೋಡ ಯಾರ್ ಗೆದಿತಾರೇರ್ದಾಳ್ ತಂಡದ ಹತ್ ನಂಬರ್ ಆಟಗಾರನಿಂದ ದಾಳಿ ಕರೈತಿ ಅವ್ ಒಪ್ಕೊಂಡದ ಕರೈತಿ ಯಾರ್ಯಾರು ನೋಡ್ರಿ ಜೋರಾಗಿ ತಟ್ರಿ ನೋಡ್ರಿ ಅದ್ ಯಾರಿಗೆ ಗೊತ್ತಾತು ಯಾರಿಗೆಲ್ಲ ಹಂಗ ಹೊಡೆದಿದ್ ಆ ನಮನಿ ಕಾಲ್ ಮ್ಯಾಲೆ ಏರ್ಬೇಕಾದ್ರ ಕಾಲ ಹಿಕ್ಬೇಕ ಅಂತ ಭೀಮನ ಶರೀರವನ್ನು ದಾಳಿ ಮುಂದಿನ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರನೆಯ ರಾಜ್ಯ ಮಟ್ಟದ ಪಂದ್ಯಾವಳಿಯ ಪ್ರಾಯೋಜಕತ್ವ ತಮ್ಮ ಎಲ್ಲ ಕಮಿಟಿ ಕಮಿಟಿಯವರು ಎಲ್ಲ ಹಿರಿಯರು ಕೂಡಿಕೊಂಡು ಅಲ್ಲಿ ಫೈನಲ್ ಮಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ ಮುಂದಿನ ವರ್ಷದ ಪ್ರಯೋಜನ ಹೊಡೆತುಂಬ ಉಂಡ್ ಅರಾಮ್ ತಂಪು ಗಾಳಿ ಕೂತ್ ನೋಡರಿ ಅವ್ರ ಬೆವರ್ ಸುರ್ಸಾರ ಒಂದ್ಸಲ ಜೋರಾಗಿ ಸಬ್ಬಳೆ ತಟ್ಟು ಅವ್ರಿಗೆ ಅವ್ರಿಗೆ ಬೆವರಿಗ್ ಬೆಲೆ ಬರ್ಲಿ ಮೈಯ ನೀರು ಹೇಳಿ ಆಗುತ್ತಾವ

ಅಲ್ಲಿ ಹತ್ತಿರ ಹನ್ನೊಂದು ಇಪ್ಪತ್ತಾರಾಗಿತ್ತು ಈಗ ಹನ್ನೆರಡು ಇಪ್ಪತ್ತಾರ ಸಿಗ್ರ ಅಲ್ಲಿ ಗೇಟ್ ಹತ್ತಿಲ್ಲಿ ಯಾರ್ಯಾರ ಗಡ ಗಾಡಿ ಹಚ್ಚಿ ಬಂದ್ರಿ ಹೋಗಿ ನಿಮ್ ಗಾಡಿ ನೀವು ತಕ್ಕೋಬೇಕು ಕಮಿಟಿಂಗ್ ಚಲಾ ಮಾಡ್ಕೊಂಡ್ರಂದ್ರೆ ಅಂದ್ರೆ ಸಿಗಂಗಿಲ್ಲ ಅದ್ಭುತವಾದ ಹಿಡಿತಾ ಅಂತ ವ್ಯಕ್ತಿನ ಹಿಡಿದ್ರು ಚಪ್ಪಾಳೆ ತಟ್ರಲ್ಲ ನೀವೆಲ್ಲ ಆಡೋ ಹೌದೌದು ಏ ಅವನು ಕೈ ಹಚ್ಚಿದ ಬೋಣಿಗೆ ಮಾಡಿದೆ அது ஏழு மந்த எது ஏன் அவனும் நேட்டதான பிரயத்ம நோட் அவங்க டீம் எதுசிங் ஆட ತಮ್ಮ ಯಾವಾಗ ವಾಡಿ ಆಕತ್ತ ಅಂದ್ರ ಜೀವನ್ದಾಗ ಎಲ್ಲಾ ಕಲಿಬೇಕಂತ ಇಬ್ಬರು ತಂದನ ತಾವು ಹೇಳ್ತಾನ ಇಬ್ರು ಒಪ್ಕೊಂಡ ಪ್ರಸಾದವನ್ನ ವಿತರಣೆ ಮಾಡ್ತಕ್ಕಂಥ ಯುವಕರು ಆ ಪ್ರಸಾದ ನಿಲ್ಲದ ಕಡೆ ಹೋಗ್ಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಾ ಪ್ರಸಾದ್ ನಿಲಯದಲ್ಲಿ ಕೂಡ ಎಲ್ ಇ ಡಿ ವ್ಯವಸ್ಥೆ ಮಾಡಿದೀವಿ ಎರಡು ಕಡೆ ಎಲ್ ಇ ಡಿ ಅದಾವ ಇಲ್ಲಿ ಹಿಡಿದಾಗ ಹೆಂಗ ಅಂದ್ರ ನೋಡಲ್ಲ ಹೆಂಗ ಹಿಡ್ದಾರ ಎರಡು ಕಡೆ ಎಲ್ ಇ ಡಿ ವ್ಯವಸ್ಥೆ ಅದ ಡೈಮಾಡಿ ಎಲ್ಲ ಎಲ್ ಇ ಡಿಯನ್ನ ಸದುಪಯೋಗ ಪಡ್ಸ್ಕೊಳ್ಬೇಕು ಕ್ಲಿಯರಿಟಿ ಅದ ಮೂವತ್ತು ರೂಪಾಯಿ ಹದಿನೇಳು ಮೂವತ್ತು ಲೈವ್ ಯೂಟ್ಯೂಬ್ ಚಾನೆಲ್ ಕೂಡ ಲೈವ್ ದಾಗಿ ಸದಾ ಮ್ಯಾಚ್ ಸ್ಟಾರ್ಟ್ ಅದಾವ ಆ ಲಿಂಕ್ ಬೇಕಾದ್ರೆ ಈ ರಟ್ಟಟ್ಟಿ ಗ್ರಾಮ ಪಂಚಾಯಿತಿ ರಟ್ಟಟ್ಟಿ ಮತ್ತು ರಟ್ಟಟ್ಟಿ ಊರಿನ ಗ್ರೂಪ್ ನಲ್ಲಿ ಬಿಟ್ಟಿರ್ತೀವಿ ಲೈವ್ ಸ್ಟಾರ್ಟ್ ಅದ ಇದೆಲ್ಲ ಸರಿ ಯೂಟ್ಯೂಬ್ ದ ಲೈವ್ ಸರ್ ಅದನ್ನ ನಾಳೆ ನೋಡಿಕೊಳ್ಳೋರಕ ಈ ಇಲ್ಲೇ ಕೂತು ನೋಡೋಲಿ ಎಸ್ ಎಸ್ ಸರ್ ನೀವು ಮುಂದಿನ ವರ್ಷ ನಾಕ್ತಿವಿ ಎಲ್ಲ ವ್ಯವಸ್ಥೆ ಮಾಡಿದ್ರು ಅವರು ಇಲ್ಲಿ ಬರಂಗಿನ ಇಲ್ಲ ಯಾರು ಕೊನೆ ಒಂದು ನಿಮಿಷದಾಟ ಬಾಕಿ ಮೊಬೈಲ್ ದಾಗ ಟಿವಿಯಾಗ ನೋಡುದ ಬೇರೆ ಖರೆ ಖರೆ ಇಲ್ಲಿ ನೋಡಿ ಅನುಭವಿಸುದ ಬೇರೆ ಉಪ್ಪಿನಕಾಯಿ ಕಾಯಿ ಡಬ್ಬಿಯಾಗಿ ನೋಡುದು ಬೇರೆ ನೆಕ್ಕಿ ನೋಡುದು ಬೇರೆ ಏ ಏನ್ ತಪ್ಪು ತಮ್ಮ ಪಂದ್ಯ ಮುಕ್ತಾ ಏನೈತಿ ಅವ್ರೆಲ್ಲಾ ಇಷ್ಟೋ